ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Mamatha Manjunatha ಯೂಟ್ಯೂಬ್ ಚಾನಲ್ಗೆ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾವು ಯಾವುದೇ ವೀಡಿಯೋಸ್ ಹಾಕಿದರೂ ಬೇಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಇದು ಶುಕ್ರವಾರದ ಲಾಗು ಸ್ನೇಹಿತರೆ. ಶುಕ್ರವಾರ ನಮ್ಮ ಎರಡನೇ ಅಕ್ಕನ ಮಗಳದು ಶ್ರೀಮಂತ ಕಾರ್ಯ ಇತ್ತು. ಚೌಟ್ರಿಲಿ ಇಟ್ಕೊಂಡಿದ್ರು, ಹಾಗಾಗಿ ಬಂದಿದ್ವಿ. ಒಂದು 11 ಗಂಟೆ ಹಂಗೆ ಬಂದಿದ್ದೆ ನಾನು. ಇನ್ನೂ ಯಾರೂ ಬಂದಿರಲಿಲ್ಲ, ನಾವೇ ಫ್ಯಾಮಿಲೀಸ್ ಇದ್ವಿ ಅಷ್ಟೇ. ನೋಡಿ ಬಂದ್ವಿ, ಇಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ರು ಇವರು. ಗೊಂಬೆಗಳೆಲ್ಲ ಇಟ್ಟು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಡೆಕೋರೇಷನ್ನು. ನಾನು ನೋಡೋಣ ಅಂತ ಕೂತ್ಕೊಂಡೆ, ತುಂಬ ಇಷ್ಟ ಆಯಿತು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಗೊಂಬೆಗಳಿಗೆಲ್ಲ ಸೀರೆ, ಬ್ಲೌಸು, ಕಿವಿಗಳದ್ದು ಸರ ಎಲ್ಲ ಎಷ್ಟು ಮ್ಯಾಚಿಂಗ್ ತೊಡಿಸಿದ್ದಾರೆ. ನನಗಂತೂ ತುಂಬ ಖುಷಿಯಾಯಿತು ಗೊಂಬೆಗಳು ನೋಡಿ. ಚೆನ್ನಾಗಿ ಡೆಕೋರೇಷನ್ ಮಾಡ್ತಾಯಿದ್ರು ಇವರು, ನಾನು ನೋಡ್ತಾ ಇದ್ದೆ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಫ್ರೆಂಡ್ಸ್. ಆಮೇಲೆ ಬಸ್ರಿ ಹೆಣ್ಮಗಳಿಗೆ ಏನೇನು ತರಬೇಕಲ್ಲ ಅದನ್ನೆಲ್ಲ ತಂದಿದ್ದರು. ಸ್ವೀಟ್ಸು, ಆಮೇಲೆ ಖಾರ ಎಲ್ಲದು ತಂದಿಟ್ಟಿದ್ರು. ಜಹಾಂಗೀರು, ಜಿಲೇಬಿ, ರವೆ ಉಂಡೆ, ಮಂಡಕ್ಕಿ ಉಂಡೆ ಎಲ್ಲ ಇತ್ತು. ಇವರು ನಮ್ಮ ತಮ್ಮನ ಹೆಂಡ್ತಿ ಫ್ರೆಂಡ್ಸ್. ಇವರೆಲ್ಲ ಬಂದಿದ್ದರು. ನಮ್ಮಮ್ಮ, ನಮ್ಮ ತಮ್ಮನ ಹೆಂಡ್ತಿ, ನಮ್ಮ ಅಕ್ಕ ಎಲ್ಲರೂ ಬಂದಿದ್ದರು. ನಮ್ಮ ಎರಡನೇ ಅಕ್ಕನ ಮಗಳು ರೆಡಿ ಆಗ್ತಾಯಿದ್ರು, ಪ್ರೆಗ್ನೆಂಟ್ ಇರೋರು. ಇವರು ನಮ್ಮ ದೊಡ್ಡಕ್ಕ ಫ್ರೆಂಡ್ಸ್, ಅದಕ್ಕೆ ತೋರಿಸ್ತಿದ್ದೀನಿ. ಅವರು ನಗ್ತಾಯಿದ್ರು, ವಿಡಿಯೋ ಮಾಡ್ತಿದ್ನಲ್ಲ ಹಂಗಾಗಿ. ಆಮೇಲೆ ನಮ್ಮಮ್ಮನೂ ಕೂತ್ಕೊಂಡಿದ್ರು. ನಮ್ಮಮ್ಮನ ಜೊತೆನೂ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನಮ್ಮಮ್ಮ ಕೂತಿದ್ರು ನೋಡಿ. ಇನ್ನೂ ಜನ ಯಾರೂ ಬಂದಿರಲಿಲ್ಲ. ಇವರೆಲ್ಲ ಡೆಕೋರೇಷನ್ ಮಾಡಿ ಹೋದರು ಫ್ರೆಂಡ್ಸ್. ಅವರು ಮೂವರು ಬಂದಿದ್ದರು ಲೇಡೀಸು ರೆಡಿ ಮಾಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತೋರಿಸ್ತೀನಿ ರೀ. ಸೂಪರಾಗಿ ಮಾಡಿದರು ನೋಡಿ. ಈ ಗೊಂಬೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ, ಸೇಮ್ ಮನುಷ್ಯರೇನೋ ಅನ್ಬೇಕು ಆ ಥರ ಇತ್ತು. ಅವಕ್ಕೆ ಸೀರೆಗಳು, ಮ್ಯಾಚಿಂಗ್ ಬ್ಲೌಸ್ಗಳೆಲ್ಲ ಹೊಲಿಸಿ ತೊಡಿಸಿದ್ರು. ಸೂಪರಾಗಿತ್ತು ಫ್ರೆಂಡ್ಸ್. ನೋಡಿ ನನಗಂತೂ ತುಂಬ ಖುಷಿಯಾಯಿತು. ಬಟ್ ನಮ್ಮ ಕಾಲದಲ್ಲಿ ನಾವು ಮದುವೆ ಆಗಿದ್ಮೇಲೆ ಪ್ರೆಗ್ನೆಂಟ್ ಇದ್ದಾಗ ಈ ಥರ ಎಲ್ಲ ಮಾಡಲಿಲ್ಲ, ಅವಾಗೆಲ್ಲ ಈ ಥರ ಇರಲಿಲ್ಲ. ಸಿಂಪಲ್ಲಾಗಿ ಉಡಿ ತುಂಬ ಶಾಸ್ತ್ರ ಮಾಡಿದರು ಅಷ್ಟೇ. ನೋಡಿ ಇವಾಗೆಲ್ಲ ಜನ್ರೇಷನ್ನು ಬದಲಾದಂಗೆ ಎಲ್ಲ ಬದಲಾಗ್ತಾ ಹೋಗುತ್ತೆ. ಇವಾಗಲೇ ಹೀಗೆ, ಮುಂದಿನ ನಮ್ಮ ಮಕ್ಕಳು ಸೊಸೆಂದ್ರ ಕಾಲದಲ್ಲಿ ಇನ್ನೂ ಹೇಗೆ ಹೇಗಿರುತ್ತೋ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಲಕ್ಷ್ಮಿ ಮುಂದೆ ಕೂರಿಸಿರೋದು ದೇವರುಗಳು. ನೋಡಿ ಇಲ್ಲಿ ಸಣ್ಣ ಚಿಕ್ಕ ಚಿಕ್ಕ ಗೊಂಬೆಗಳೆಲ್ಲ, ಚಿಕ್ಕ ಚಿಕ್ಕ ಗೊಂಬೆಗಳಿಗೆಲ್ಲ ಡ್ರೆಸ್ಗಳು, ಬೈತಲೆ ಸೆಟ್ಟು, ಸರ ಎಲ್ಲ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್.
ಆಮೇಲೆ ಈ ಚೌಟ್ರಿಲಿ ನಮ್ಮ ತಮ್ಮ, ನಮ್ಮ ಬ್ರದರು ಸಾಯಿ ಇವೆಂಟ್ಸ್ ಮ್ಯಾನೇಜ್ಮೆಂಟ್ ಅಂತ ನಡೆಸ್ಕೊಡ್ತಾರೆ. ಅವ್ರದ್ದು ಇದೆ ಆಫೀಸು. ಅವರು ಎಲ್ಲ ಫಂಕ್ಷನ್ಸು ಎಲ್ಲ ಇದಕ್ಕೂ ಮಾಡಿಕೊಡ್ತಾರೆ. ಅವ್ರದ್ದೇ ಇದೆಲ್ಲ ಡೆಕೋರೇಷನ್ನು ಸ್ನೇಹಿತರೆ, ಅವ್ರದ್ದೇ ನಮ್ಮ ಬ್ರದರ್ಸ್ದು ಡೆಕೋರೇಷನ್ನು. ಹಿಂದ್ಗಡೆ ಮಾಡಿರೋ ಡೆಕೋರೇಷನ್ ಅಂತೂ ತುಂಬ ಇಷ್ಟ ಆಗಿಬಿಡುತ್ತೆ ನನಗೆ. ನಮ್ಮ ಬ್ರದರೇ ಎಲ್ಲ ಮಾಡಿಸಿರೋದು ಡೆಕೋರೇಷನ್ಸು. ಅವ್ರದ್ದು ಆಫೀಸು ಆಂಜನೇಯ ಬಡಾವಣೆಯಲ್ಲಿದೆ ನಮ್ಮ ದಾವಣಗೆರೆಯಲ್ಲಿ. ಇವರು ನೋಡಿ ನಮ್ಮ ಮೂರನೇ ಅಕ್ಕ. ಅವರು ಒಳಗಡೆ ಇದ್ದರು, ಬಂದರು, ಕೂತ್ಕೊಂಡ್ವಿ. ಅವರು ಕೇಳ್ತಾಯಿದ್ರು. ಆಮೇಲೆ ಸ್ವಲ್ಪ ಸೀರೆ ಅದು ಇದು ನೋಡೋದು ಹೆಣ್ಮಕ್ಳದ್ದು ಇದ್ದೇ ಇದೆ ಅಲ್ಲ ಮಾಮೂಲಾಗಿ, ಅದೇ. ಇವರೇ ನೋಡಿ ಡೆಕೋರೇಷನ್ ಮಾಡಿದ್ದು, ಚೆನ್ನಾಗಿ ಮಾಡಿದರು. ಮಾಡಿಬಿಟ್ಟು ಹೋಗ್ತಾರೆ ಫ್ರೆಂಡ್ಸ್. ಮತ್ತೆ ಫಂಕ್ಷನ್ ಮುಗಿದ್ಮೇಲೆ ಬಂದು ತೊಗೊಂಡು ಹೋಗ್ತಾರೆ ಕ್ಲೀನಾಗಿ. ಬಟ್ ಏನು ಹಾಳು ಮಾಡಬಾರ್ದು ನಾವು, ಇಲ್ಲಾಂದರೆ ನಮಗೆ ಚಾರ್ಜ್ ಹಾಕ್ಬಿಡ್ತಾರೆ. ಗೊಂಬೆಗಳೆಲ್ಲ ಕ್ಲೀನಾಗಿ ನೀಟಾಗಿ ಇರಬೇಕು. ಬಂದು ವಾಪಸ್ ತೊಗೊಂಡು ಹೋಗ್ತಾರೆ ಫಂಕ್ಷನ್ ಮುಗಿದ್ಮೇಲೆ. ಆಮೇಲೆ ಮೇಲ್ಗಡೆ ತಿಂಡಿ ತಿನ್ನೋಣ ಅಂತ ಹೋಗ್ತಾಯಿದ್ದೀವಿ. ಮೇಲ್ಗಡೆ ಇತ್ತು ತಿಂಡಿ ತಿನ್ನೋದು, ಊಟ ಮಾಡೋದೆಲ್ಲ. ಕೆಳಗಡೆ ಫಂಕ್ಷನ್ ಹಾಲಿತ್ತು. ನೋಡಿ ಬೆಣ್ಣೆ ದೋಸೆ ಮಾಡಿಸಿದ್ರು. ನಾನು 2 ದೋಸೆ ಹಾಕಿಸ್ಕೊಂಡಿದ್ದೆ, ತಿಂತಾಯಿದ್ವಿ. ನಂತರ ನಮ್ಮ ಅಕ್ಕನ ಮಗಳು ಬಂದರು ಫ್ರೆಂಡ್ಸ್ ರೆಡಿಯಾಗಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರಲ್ವ, ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಅಂದರೆ ಬ್ಯೂಟಿ ಪಾರ್ಲರ್ನ ಕರೆಸ್ಕೊಂಡಿದ್ರು, ಹಾಗಾಗಿ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಆಮೇಲೆ ಇವರಿಗೆ ಈಗ 8 ತಿಂಗಳು ಫ್ರೆಂಡ್ಸ್. ಹಾಗಾಗಿ 8 ತಿಂಗಳು ಇದ್ದಾಗ ಶ್ರೀಮಂತ ಕಾರ್ಯ ಮಾಡಬೇಕಲ್ಲ, ಹಾಗಾಗಿ ಮಾಡ್ತಾಯಿದ್ದಾರೆ. ಆಮೇಲೆ ರೆಡಿಯಾಗಿ ಬಂದಮೇಲೆ ಬರೀ ಫೋಟೋ ಶೂಟ್ ಮಾಡೋದು, ವೀಡಿಯೋಸ್ ಮಾಡೋದು ಆಯಿತು. ನಂತರ ನಾನು ಹೋಗಿ ಪಕ್ಕದಲ್ಲಿ ಕೂತ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೆ. ನಮ್ಮ ಅಕ್ಕನ ಮಗಳಿಗೆ ಹೇಳ್ತಾ ಇದ್ದೆ ನಂದು ಯೂಟ್ಯೂಬ್ ಚಾನಲ್ ಇದೆ ಅಂತ. ಹೌದಾ ಹೌದಾ ಅಂತ ಕೇಳ್ತಾಯಿದ್ರು ಅವರು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳಲ್ವ, ಸೂಪರಾಗಿ ಕಾಣ್ತಿದ್ದಾಳೆ. ಅವಳು ಖುಷಿಪಟ್ಲು ಯೂಟ್ಯೂಬ್ ಚಾನಲ್ ಇದೆ ಅಂದಿದ್ದಕ್ಕೆ. ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದೆ. ಆಮೇಲೆ ನೆಕ್ಸ್ಟು ಅವರ ಯಜಮಾನ್ರು ಬಂದರು, ಅವ್ರದ್ದು ಫೋಟೋಶೂಟ್ ಆಗಬೇಕಲ್ಲ, ಹಂಗಾಗಿ ಮಾಡ್ತಾಯಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರಲ್ವ. ಅವರು ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಂಬಂದಿದ್ರು, ಸೆಲ್ವಾರು ಸೂಪರ್ ಇತ್ತು. ಆಮೇಲೆ ಸ್ಟಾರ್ಟ್ ಮಾಡಿದ್ವಿ.
ನೋಡಿ, ಇವರು ನಮ್ಮ ದೊಡ್ಡಕ್ಕನೇ ಮಾಡ್ತಾ ಇರೋದು ಶಾಸ್ತ್ರನ. ಇವರು ನಮ್ಮ ಮೂರನೇ ಅಕ್ಕ. ಎರಡನೇ ಅಕ್ಕ ಇನ್ನೂ ತೋರಿಸಿಲ್ಲ, ತೋರಿಸ್ತೀನಿ ಫ್ರೆಂಡ್ಸ್. ಒಬ್ಬೊಬ್ಬರೇ ಎಲ್ಲ ಆರತಿ ಮಾಡ್ತಾ ಇದ್ವಿ ಫ್ರೆಂಡ್ಸ್. ಇವರು ನಮ್ಮ ತಮ್ಮನ ಹೆಂಡ್ತಿ. ನೆಕ್ಸ್ಟು ನಾನು ಮಾಡಿದೆ. ನೋಡಿ, ಮುಂದ್ಗಡೆ ಡೆಕೋರೇಷನ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ ಫ್ರೆಂಡ್ಸ್. ನಮಗೂ ಈ ಥರ ಮಾಡಿಸ್ಕೋಬೇಕು ಅಂತ ತುಂಬ ಆಸೆ ಆಗುತ್ತೆ. ಏನು ಮಾಡೋದು, ಎಲ್ಲ ಮುಗ್ದೋಯ್ತಲ್ಲ. ನೋಡಿ, ನಾನು ಆರತಿ ಮಾಡಿದೆ. ಆಮೇಲೆ ನೆಕ್ಸ್ಟು ಎಲ್ಲರೂ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಂಡ್ವಿ. ಈ ಕಡೆ ನಿಂತಿದ್ರು ನಮ್ಮ ಎರಡನೇ ಅಕ್ಕ ಲಾಸ್ಟಿಗೆ. ಆಲ್ರೆಡಿ ನಮ್ಮ ಅಕ್ಕನ ಮಗಳು ಸುಸ್ತಾಗ್ಬಿಟ್ಟಿದ್ಲು, ಯಾಕಂದರೆ ಶ್ರೀಮಂತ ಕಾರ್ಯದಲ್ಲಿ ಸುಸ್ತಾಗ್ಬಿಡ್ತೀವಿ, ಅಲಂಕಾರ ಮಾಡಿಕೊಂಡು ಭಾಳ ಹೊತ್ತಿರಬೇಕಲ್ಲ, ಹಾಗಾಗಿ. ನೋಡಿ, ಅವ್ರ ಯಜಮಾನ್ರ ಕೈಲೇ ಹಾರ ಹಾಕ್ಸೋದು ಎಲ್ಲ ಮಾಡ್ತಾಯಿದ್ರು. ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ಸೂಪರ್ ಚೆನ್ನಾಗಿ ಕಾಣ್ತಾಯಿದ್ಲು ನಮ್ಮ ಅಕ್ಕನ ಮಗಳು ಫ್ರೆಂಡ್ಸ್. ನೋಡಿ, ಆರತಿ ಮಾಡ್ತಾಯಿದ್ದಾರೆ. ಇವ್ರದ್ದು but love marriage friends, love marriage ಆಗಿದ್ದು ಈಗ 2 ವರ್ಷ ಆಯಿತು ಲವ್ ಮ್ಯಾರೇಜ್ ಆಗಿ. ಗ್ರ್ಯಾಂಡಾಗಿ ಮಾಡಿದ್ವಿ ಮದುವೆನ. ಆಮೇಲೆ ಅಲ್ಲಿರೋ ಸಿಹಿ ತಿನಿಸುಗಳು, ಖಾರನೂ ಎಲ್ಲ ಅವ್ರ ಕೈಲಿ ಮುಟ್ಟಿಸ್ಬೇಕಂತೆ, ಹಾಗಾಗಿ ಮುಟ್ಟಿಸ್ತಾ ಇದ್ವಿ ಒಂದೊಂದೇ ತೊಗೊಂಡು. ಸ್ವೀಟುಗಳು, ಜಹಾಂಗೀರು, ಆಮೇಲೆ ಕೋಡ್ಬಳೆ, ನಿಪ್ಪಟ್ಟು, ಕರ್ಜಿಕಾಯಿ ಎಲ್ಲ ಐಟಮ್ಸು ಇತ್ತು ಫ್ರೆಂಡ್ಸ್. ಒಬ್ಬೊಬ್ಬರೇ ತೊಗೊಂಡು ಅವ್ರ ಹತ್ರ ಮುಟ್ಟಿಸ್ತಾ ಇದ್ವಿ. ನೋಡಿ, ನಾನು ಮುಟ್ಟಿಸ್ತಾ ಇದ್ದೆ. ನಾನು ತೊಗೊಂಡಿರೋ ತಟ್ಟೆಯಲ್ಲಿ ಒಂದು ಗೊಂಬೆ ಇತ್ತು, ಎಷ್ಟು ಕ್ಯೂಟಾಗಿತ್ತು ಫ್ರೆಂಡ್ಸ್. ಅಂದರೆ ನಾವು ಬಿಡಲಿಲ್ಲ ಅದನ್ನೆಲ್ಲ, ಸ್ವೀಟ್ಸು ಖಾರ ನೋಡಿ ನಮಗೂ ತಿನ್ನಬೇಕು ಅನ್ನಿಸ್ಬಿಡ್ತು, ಹಾಗಾಗಿ ಬಿಡಲಿಲ್ಲ, ಒಂದೆರಡು ತೊಗೊಂಡು ನಾವು ತಿಂದ್ವಿ. ಯಾಕಂದರೆ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಸ್ವೀಟ್ಸು ಖಾರ ಅಂದರೆ ಅಲ್ವಾ ಫ್ರೆಂಡ್ಸ್. ನೋಡಿದ ಕೂಡಲೇ ತಿನ್ನಬೇಕು ಅನ್ನಿಸ್ತೆ, ಹಾಗಾಗಿ ನಾವು ಒಂದೆರಡು ತಿಂದ್ವಿ. ಇದು ನಮ್ಮಮ್ಮ ಫಸ್ಟಿಗೆ ನಿಂತಿರೋದು, ನಮ್ಮಮ್ಮ ಆ ಕಡೆ ಇಬ್ಬರು ನಿಂತಿರೋದು ನಮ್ಮ ಆಂಟಿಯರು. ಇವರೇ ನೋಡಿ ನಮ್ಮ ಅಕ್ಕ, ಎರಡನೇ ಅಕ್ಕ, ಇವ್ರ ಮಗಳೇ ಅವರು. ನೋಡಿ, ಎಷ್ಟೊಂದು ಜನ ಬಂದುಬಿಟ್ಟಿದ್ದಾರೆ. ಆಲ್ರೆಡಿ ಅರ್ಧ ಜನ ಮೇಲೆ ಊಟಕ್ಕೆ ಹೋಗ್ಬಿಟ್ಟಿದ್ರು, ಟೈಮ್ ಆಗಿಬಿಡ್ತು. ಹಾಗಾಗಿ ಶಾಸ್ತ್ರ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿಬಿಟ್ವಿ. ಅಂದರೆ ಫೋಟೋ ತೆಗಿತಿದ್ರಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗ್ಬಿಡ್ತು.
ನಮ್ಮ ಅಕ್ಕ ಅಲ್ಲಿ ಮಾತಾಡಿಸ್ತಿದ್ದಾರಲ್ಲ ಜನಗಳ್ನ, ಅವರೇ ನಮ್ಮ ಅಕ್ಕ, ಎರಡನೇ ಅಕ್ಕ. ಅವರು ಅಷ್ಟು ಫೋಟೋ ಇದಕ್ಕೆ ಬರಲ್ಲ. ಇವರು ನಮ್ಮ ದೊಡ್ಡಕ್ಕನ ಮಗಳು, ಅದೇ ದೊಡ್ಡಕ್ಕ ತೋರಿಸಿದ್ನಲ್ಲ ಅವ್ರ ಮಗಳು. ಅವರಿಗೂ ಒಂದು ಹೆಣ್ಣು ಒಂದು ಗಂಡು ಇರೋದು. ಆಮೇಲೆ ಊಟಕ್ಕೆ ಬಂದ್ವಿ ಫ್ರೆಂಡ್ಸ್ ಮೇಲ್ಗಡೆಗೆ. ಊಟಕ್ಕೆ ಚೆನ್ನಾಗಿ ಮಾಡಿಸಿದ್ರು ಎಲ್ಲ ಐಟಮ್ಸು. ಚಂಪಾಕಲಿ, ಪೂರಿ, ಸಾಗು, ಪಲಾವು, ಮೆಣಸಿನ್ಕಾಯಿ ಎಲ್ಲ ಮಾಡಿಸಿದ್ರು ಫ್ರೆಂಡ್ಸ್. ಶಾವಿಗೆ ಪಾಯಸ ಎಲ್ಲ ಮಾಡಿಸಿದ್ರು. ಇವತ್ತಿನ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಲಾಗಲ್ಲಿ ಏನೇ ತಪ್ಪಿದ್ರು ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಸಿಗೋಣ ಮುಂದಿನ ಲಾಗಲ್ಲಿ ಫ್ರೆಂಡ್ಸ್. ಧನ್ಯವಾದಗಳು. Thank you.